ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಪೂಜೇಶು ಮಾತಾ ಭೂತೇಶು ಲಕ್ಷ್ಮಿ ಕ್ಷಮಯಾ ದರಿತ್ರಿ ಶಯನೇಶು ರಂಭ. ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಸ್ವಾಗತ. ಅವಳೊಬ್ಳು ಮನೆಯಲ್ಲಿ ಇಲ್ಲ ಅಂದರೆ ಮನೆ ಮನೆಯಾಗಿ ಇರೋದಿಲ್ಲ, ಅದು ಕೇವಲ ನಾಲ್ಕು ಗೋಡೆಗಳ ಕಟ್ಟಡವಾಗಿ ಬಿಡುತ್ತೆ. ಮನೆಯಲ್ಲಿರುವ ಅಡುಗೆ ಕೇವಲ ಆಹಾರವಾಗಿ ಬಿಡುತ್ತೆ ಹೊರತು ಬಾಂಧವ್ಯವನ್ನು ವೃದ್ಧಿ ಮಾಡುವ ಅಮೃತ ಅನಿಸ್ಕೊಳ್ಳೋದಿಲ್ಲ. ತಂದೆ ಮಕ್ಕಳ ಮಧ್ಯೆ ಒಂದು ಕೊಂಡಿಯಾಗಿ ಇಡೀ ಕುಟುಂಬವನ್ನು ಸಾಗಿಸಿಕೊಂಡು ಹೋಗುವ ಅಪ್ರತಿಮ ಸಾರಥಿಯನ್ನ ನಾವು ತಾಯಿ, ಹೆಂಡತಿ, ಮಗಳು, ಸಹೋದರಿ ಹೀಗೆ ಹಲವಾರು ಹೆಸರುಗಳಿಂದ ಗುರುತಿಸ್ತೀವಿ. ಅವಳ ಓಡಾಟ, ನಗು, ಹುಸಿಮುನಿಸು, ಸಡಗರ ಇವೆಲ್ಲ ಮನೆಯನ್ನು ತುಂಬಿದಾಗಲೇ ಆ ಕುಟುಂಬ ಸಮೃದ್ಧಿಯನ್ನು ಕಾಣೋದು. ಅವರು ಅಕ್ಷರಶಃ ಒಂದು ಕುಟುಂಬದ ಆಧಾರ ಸ್ತಂಭ. ಅಂಥ ಸ್ತ್ರೀಯರಿಗೆ ಗೌರವ ಕೊಟ್ಟು ಶರಣಾಗಿ ಬಿಟ್ಟರೆ ಕುಟುಂಬ ನಂದನವನವಾಗಿ ಬಿಡುತ್ತೆ. ಆದರೆ ಮನೆಯಲ್ಲಿರುವ ಮಹಿಳೆಯರ ಕೆಲವು ಅಭ್ಯಾಸಗಳಿಂದ ಕುಟುಂಬದ ಸಮೃದ್ಧಿ ಮತ್ತು ಅವನತಿ ಎರಡೂ ನಿರ್ಧಾರವಾಗುತ್ತೆ ಅಂದರೆ ಅದು ಕೂಡ ಸುಳ್ಳೇನಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರ ಈ ಐದು ಅಭ್ಯಾಸಗಳು ನಮಗೆ ಕಷ್ಟವನ್ನು ತಂದುಕೊಡುತ್ತವೆ. ಆ ಅಭ್ಯಾಸಗಳು ಏನು ಅನ್ನೋದನ್ನು ಒಂದೊಂದಾಗಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲನೇ ಗುಣ ಏನಂದ್ರೆ ಮನೆ ಮಹಿಳೆಯ ಶುಚಿತ್ವ. ಮಹಿಳೆಯರು ತಮ್ಮ ಮನೆಯಲ್ಲಿ ಪ್ರತಿ ಮೂಲೆ ಮೂಲೆಗೂ ತಮ್ಮ ಉಪಸ್ಥಿತಿಯನ್ನು ಹರಡಿರ್ತಾರೆ. ಹೀಗಿರಬೇಕಾದ್ರೆ ಮಹಿಳೆ ಯಾವಾಗಲೂ ಸ್ವಚ್ಛತೆಯ ಕಡೆಗೆ ಗಮನವನ್ನು ಕೊಡಬೇಕು. ಉದಾಹರಣೆಗೆ, ಹರಿದ ಬಟ್ಟೆಗಳನ್ನು ತೊಟ್ಟು ಸದಾ ಮನೆಯಲ್ಲಿ ಓಡಾಡಿಕೊಂಡಿರೋದು, ಸ್ವಚ್ಛಗೊಳಿಸದ ಒಂದೇ ನೈಟಿಯನ್ನು ವಾರಗಟ್ಟಲೆ ಧರಿಸೋದು, ಇಂಥ ವಿಷಯಗಳ ಕಡೆಗೆ ಗಮನ ಕೊಡದಿದ್ದರೆ ಮನೆಯಲ್ಲಿ ತಾಯಿ ಲಕ್ಷ್ಮಿ ನೆಲೆಸೋದಿಲ್ಲ. ತಾಯಿ ಲಕ್ಷ್ಮಿಯ ಕೃಪೆ ಇಲ್ಲದ ಮನೆ ಹೇಗೆ ಉದ್ಧಾರ ಆಗುತ್ತೆ? ಇನ್ನು ಎರಡನೇ ಗುಣ ಪೂಜೆ ಪುನಸ್ಕಾರಗಳು. ಗೃಹಿಣಿಯ ಬೇಡಿಕೆ ಅಥವಾ ಕೋರಿಕೆ ದೇವರಿಗೆ ಬಹಳ ಬೇಗ ತಲುಪುತ್ತೆ. ಯಾವ ಮಹಿಳೆ ಮನೆಯಲ್ಲಿ ಪೂಜೆ ಪುನಸ್ಕಾರಗಳ ಕಡೆಗೆ ಗಮನ ಕೊಡೋದಿಲ್ವೋ ಆ ಕುಟುಂಬ ಸಮೃದ್ಧಿಯನ್ನ ಕಾಣೋದಿಲ್ಲ. ಗೃಹಿಣಿಯ ಕೋರಿಕೆ ದೇವರಿಗೆ ಸದಾ ಮನದಾಳದಿಂದ ಕೇಳಲ್ಪಡೋದ್ರಿಂದ ಅವರ ಕೋರಿಕೆಗಳಿಗೆ ಫಲ ಬೇಗ ಸಿಗುತ್ತೆ. ಅದೇ ಕಾರಣಕ್ಕೆ ದೇವಸ್ಥಾನಗಳಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿರುತ್ತೆ. ಹಾಗಾಗಿ ಮನೆಯಲ್ಲಿ ಸದಾ ಪೂಜೆ ಗಂಟೆಯ ನಾದ ದಿನಕ್ಕೆ ಒಮ್ಮೆಯಾದರೂ ಮೊಳಗಲೇಬೇಕು. ಇದರಿಂದ ಮನೆಯಲ್ಲಿಯ ದುಷ್ಟಶಕ್ತಿಗಳು ದುರ್ಬಲವಾಗುತ್ತವೆ, ಶಿಷ್ಟಶಕ್ತಿಯ ಪ್ರಭಾವ ಹೆಚ್ಚಿಗೆ ಆಗುತ್ತೆ. ಇದರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುತ್ತವೆ.
ಇನ್ನು ಮೂರನೆಯ ಗುಣ ಅಂದರೆ ಹೆಣ್ಣು ಮಕ್ಕಳ ಮನೆಯಲ್ಲಿ ಸದಾ ಅಸಮಾಧಾನದಿಂದ ಓಡಾಡಿಕೊಂಡಿರಬಾರದು. ಸದಾ ಮುಖ ಗಂಟು ಹಾಕ್ಕೊಂಡು ಚಿಕ್ಕ ಚಿಕ್ಕ ವಿಷಯಗಳಿಂದ ಉರಿದು ಬೀಳೋದು. ಕೆಲವು ಸಂದರ್ಭಗಳಲ್ಲಿ ಇದು ಪರವಾಗಿಲ್ಲ, ಆದರೆ ಇದನ್ನು ಒಂದು ಗುಣವಾಗಿ ಅಳವಡಿಸಿಕೊಂಡು ಬಿಟ್ಟರೆ ಮಾತ್ರ ಅಪಾಯ. ಯಾಕಂದರೆ ಗೃಹಿಣಿಯ ನಗುಮುಖ ಇಡೀ ಕುಟುಂಬಕ್ಕೆ ಒಂದು ಸಮೃದ್ಧಿಯ ಒರತೆ ಇದ್ದಂಗೆ. ಸದಾ ಉಲ್ಲಸಿತವಾಗಿರುವ ಮಹಿಳೆಯರ ಕುಟುಂಬದಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಇನ್ನು ನಾಲ್ಕನೆಯ ಗುಣ ಅಹಂ. ಇನ್ನೂ ನಿಖರವಾಗಿ ಹೇಳಬೇಕು ಅಂದರೆ ತೋರಿಕೆಯ ಗುಣ. ಹಲವಾರು ಜನ ಹೆಣ್ಣು ಮಕ್ಕಳಿಗೆ ತಮ್ಮ ಸಂಪತ್ತಿನ ತೋರಿಕೆಯ ಗೀಳು ಅಂಟುಕೊಂಡು ಬಿಟ್ಟಿರುತ್ತೆ.
ಇದು ಒಂದು ಹಂತದವರೆಗೆ ಇದ್ದರೆ ಸಮಸ್ಯೆ ಇಲ್ಲ, ಅಳತೆ ಮೀರಿದರೆ ದುರಂತಕ್ಕೆ ದಾರಿ ಮಾಡಿಬಿಡುತ್ತೆ. ತಮ್ಮ ಮನೆಯಲ್ಲಿರುವ ಬಂಗಾರದ ಕೂಡಿಕೆ, ಹಣ, ರೇಷ್ಮೆ ಸೀರೆಗಳ ಒಡ್ಡೋಲಗ ಇವೆಲ್ಲವುಗಳ ಬಗ್ಗೆ ಒಂದು ಹಂತದ ಮೇಲೆ ಗೌಪ್ಯತೆಯನ್ನು ಕಾಪಾಡಿಕೊಳ್ಬೇಕು. ಆ ಕುಟುಂಬದ ಅವನತಿಗೆ ಜಾರೋದು ಮಹಿಳೆಯರ ಈ ತೋರಿಕೆಯ ಗುಣದಿಂದ. ಯಾಕಂದರೆ ಎದುರಿಗಿನ ವ್ಯಕ್ತಿ ಯಾವ ರೀತಿಯ ದೃಷ್ಟಿಯನ್ನು ಹೊಂದಿರ್ತಾನೆ ಅಂತ ಹೇಳೋಕ್ಕಾಗೋಲ್ಲ. ಅದಲ್ಲದೆ ನಮ್ಮ ಮನೆಯ ಸಂಪತ್ತು ಬೇರೆಯವರನ್ನ ಕೀಳರಿಮೆಗೆ ತಳ್ಳಬಾರದು. ಹಾಗಾಗಿ ಈ ಅಭ್ಯಾಸ ಇರಬಾರ್ದು.
ಇನ್ನು ಐದನೆಯ ಅತಿ ಮುಖ್ಯವಾದ ಗುಣ ಅಂತಂದರೆ ಆಡಿಕೊಳ್ಳೋದು. ಇಂಗ್ಲೀಷ್ನಲ್ಲಿ ಇದನ್ನು ಗಾಸಿಪ್ ಅಂತಾರಲ್ಲ ಅದು. ನನಗೆ ಗೊತ್ತು, ಕೆಲವು ಮಹಿಳೆಯರಿಗೆ ಗಾಸಿಪ್ ಅನ್ನೋದು ಜೀವಾಳ ಅಂತ. ಇದಕ್ಕೆ ಪುರುಷರೇನು ಹೊರತಾಗಿಲ್ಲ. ಆದರೆ ಈ ಗಾಸಿಪ್ಗೆ ಎಲ್ಲಿ ಗೆರೆ ಎಳಿಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಗುಂಪು ಸೇರಿದಾಗ ಒಂದೆರಡು ಮಾತು ಬಂದು ಆಡಿ ಬಿದ್ದು ಹೋಗೋದು ಬೇರೆ. ಆದರೆ ಅದನ್ನೇ ಒಂದು ಪಾರ್ಟ್ ಟೈಮ್ ಕೆಲಸ ಅಂತ ಮಾಡೋಕ್ಕೆ ಆರಂಭ ಮಾಡಿದರೆ ಅದು ಮರಳಿ ನಮ್ಮ ಕುತ್ತಿಗೆಯನ್ನು ಸುತ್ತಿಕೊಳ್ಳೋದು ಗ್ಯಾರಂಟಿ. ಇದರಿಂದ ಕುಟುಂಬದ ನೆಮ್ಮದಿಯ ಜೊತೆಗೆ ಹಲವಾರು ವಿಷಯಗಳನ್ನು ನಾವು ಕಳ್ಕೋಬೇಕಾಗುತ್ತೆ. ಈ ಗುಣ ಪರೋಕ್ಷವಾಗಿ ನಮ್ಮ ಆರ್ಥಿಕತೆಯ ಮೇಲೆ, ಮಾನಸಿಕತೆಯ ಮೇಲೆ ಪರಿಣಾಮ ಬೀರುತ್ತೆ. ನಿಧಾನಕ್ಕೆ ಕುಟುಂಬದ ಅವನತಿಗೆ ಸಾಗುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಸ್ನೇಹಿತರೆ, ಈ ಗುಣಗಳು ನಿರುಪದ್ರವಿ ಅಂತ ಅನಿಸಬಹುದು. ಆದರೆ ಈ ಆಧುನಿಕ ಪ್ರಪಂಚದಲ್ಲಿ ಎಲ್ಲದಕ್ಕೂ ಒಂದು ಕಡಿವಾಣ ಅಗತ್ಯವಿದೆ. ಈ ಗುಣಗಳನ್ನು ಅರಿತುಕೊಂಡು ಬಾಳಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ. ಕಾಪಾಡು ಕೊರಗಜ್ಜ.